So hi guys, welcome back to my YouTube channel. So ಇವತ್ತು ನಾನು ಮತ್ತು ನನ್ನ ಫ್ರೆಂಡು ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಸ್ವಲ್ಪ ಕೆಲಸದ ಮೇಲೆ. ಇದು ಡೈಲಿ ಬ್ಲಾಗ್ ಥರ ಇರುತ್ತೆ. ಸೊ ಗೈಸ್, ಫೈನಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಬೈಕಲ್ಲಿ ಹೋಗ್ತಾ ಇರೋದು. ಸೊ ಇವಾಗ ಮಧ್ಯದಲ್ಲಿ ವೆಹಿಕಲ್ ಸ್ವಲ್ಪ ಕೂಲ್ ಆಗಲಿ ಅಂತ ಹಾಕಿದ್ದೀವಿ. ಸೊ ಇದೇ ಪ್ಯಾಷನ್ ಪ್ರೋ. ಸೊ ಗಾಯ್ಸ್, ಇದೇ ಬೈಕಲ್ಲಿ ಹೋಗ್ತಾ ಇರೋದು ಬೆಂಗಳೂರಿಗೆ. ಸೊ ಈ ಬೈಕ್ದು ಚರಿತ್ರೆಗಳು ಸುಮಾರಿವೆ.
ತುಂಬ ಇದೆ,
ಇದೊಂಥರ ಲಕ್ಕಿ ಬೈಕ್ ಇದ್ದಂಗಿದು.
ತುಂಬ ಇದೆ.
ಬೆಂಗಳೂರು ನೆನಪುಗಳು ಈ ಬೈಕು.
ನನ್ನ ಗೆಳೆಯನ ಜೀವನ ಕಾಪಾಡಿದ ಬೈಕು.
ಸೊ ಇವರೇ ನಮ್ಮ ಗೆಳೆಯ ಕುಚಿಕು, ಈ ಬೈಕ್ನ ಓನರು. ಈ ಬೈಕಿಂದ ಬೆಂಗಳೂರಲ್ಲಿ ಎಷ್ಟು ನೆನಪುಗಳಿವೆ ಅಂದರೆ ತುಂಬ ತುಂಬ ಇವೆ.
ತುಂಬ ಇದೆ.
ಲಕ್ಕಿ ಬೈಕ್ ಇದು, ಲಕ್ಕಿ ಭಾಸ್ಕರ ಅಲ್ಲ, ಲಕ್ಕಿ ಬೈಕ್.
ನನ್ನ ಜೀವನ ಕಾಪಾಡಿದಂಥ ಬೈಕ್.
ಬೈಕ್ ಈ ಬೈಕ್ ಸಿಗದೆ ಹೋಗಿದ್ರೆ ನಮ್ಮ ಜೀವನನೇ ಚೇಂಜ್ ಆಗ್ಬಿಡುತ್ತೆ ನೆಕ್ಸ್ಟು.
ಏ ಮೇ ಬಿ ನಿನ್ನ ಜೀವನ ಚೇಂಜ್ ಆಗ್ತಿರ್ಲಿಲ್ಲ, ಮೇ ಬಿ ನಂದು ತುಂಬ
ಹ್ಞೂ
ಚೇಂಜ್ ಆಗ್ತಿತ್ತು.
ಒಟ್ನಲ್ಲಿ ನಾನು ಆಗ್ತಿದ್ದೆ ಸ್ವಲ್ಪ ಸ್ವಲ್ಪ. ಸೊ ಗೈಸ್, ಸ್ವಲ್ಪ ಕೆಲಸದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನ ಸಾಲ್ವ್ ಮಾಡೋಕ್ಕೆ ಬಂದಿದ್ದು. ಸೊ ಗೈಸ್, ನಾವು
ತೆಗಿ ಮತ್ತೆ.
ಎತ್ಕೊ ಎತ್ಕೊ ಎತ್ಕೊ.
ಇವ್ ಪವನಿಗೋಸ್ಕರ ನಾವು ಟ್ರಾಫಿಕಲ್ಲಿ ಚೆರ್ರಿ ಹಣ್ಣು ತಂದಿದ್ದೀವಿ. ಚೆರ್ರಿ ಹಣ್ಣು ಹೇಳಿದ್ದು ಸ್ಟ್ರಾಬೆರಿ.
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 ಹಾಂ, ಸ್ಟ್ರಾಬೆರಿ ತಂದಿದ್ದೀವಿ.
ತಾ ತಾ ತಾ. ಏ
Thank you ಗೆಳೆಯ.
ನಾವು ಡಾಕ್ಯುಮೆಂಟ ಮಿಸ್ ಮಾಡ್ಕೊಂಡು ಇಲ್ಲೇ ನೈಂಡಲ್ಲಿ ಡಾಕ್ಯುಮೆಂಟ ಮಿಸ್ ಮಾಡ್ಕೊಂಡು ಬರೀ ಇದು ಹಿಡ್ಕೊಂಡ್ ಬಂದಿದ್ದೀವಿ.
ಅಲ್ಲಿ ನಾಯಿಂಡಳ್ಳಿಯಾಗ ನಾಯಿ ನಾಯಿ
ಮತ್ತೆ ವಾಪಸ್ ಹೋಗಿ ತಂದಿದ್ದೀವಿ.
ಹಾಂ,
ಈಗ
ನಾಯಿ ನಾಯಿ ತಿರುಗ್ದಂಗೆ ತಿಂದಿವಿ. ಏ ಬೈಲಿ.
ತಿನ್ನು, ಹ್ಞೂ ತಿನ್ನು ತಿನ್ನು, ನೀನು ತಿನ್ಸು.
ತಿನ್ಸು ಗೆಳೆಯ, ತಿನ್ಸು ಗೆಳೆಯ.
ಶಬಾಷ್.
ನೀನು
ಇದು ಒಂದು ಸರಿನೂ ತಿಂದಿಲ್ಲ ನಾನು.
ಏನು
ಹ್ಞೂ
ಹ್ಞೂ ಚೆನ್ನಾಗಿಲ್ವಾ?
ಚೆನ್ನಾಗೈತೆ ಗೆಳೆಯ, ನೀನು ಕೊಟ್ಟಿದ್ದು ಅಂದರೆ. ಈಗ ಹಾಯ್ ಗೆಳೆಯ, ಬಾಯ್ ಗೆಳೆಯ, ಬಾಯ್
ಬರದಾ ಬಾ ಬಬ್ಬಾ.
ಏಯ್ ಮಾಮ, ಲವ್ you ಮಾಮ.
ಬಾಯ್ ಗೆಳೆಯ. I love to ಮಮ್ಮ.
ಹ್ಞೂ ಬಾನ.
ಬರಲ್ಲ
ಹಾಂ,
ಮಾಮ್.
ಬಾಯ್.
ಬಾಯ್. ಎಲ್ಲ ಬೆಂಗಳೂರು ಫಾರ್ಮಾಲಿಟೀಸ್ಗಳನ್ನ ಮುಗಿಸಿ ಸೊ ಇವಾಗ ಬೆಳ್ಳು ಕ್ರಾಸ್ಗೆ ರಿಟರ್ನ್ ಹೋಗ್ತಾ ಇದೀವಿ. ಇವಾಗ ನೆಲಮಂಗಲ ಟೋಲ್ ಸೀದಾ ಬೆಳ್ಳು ಕ್ರಾಸ್. ಫೈನಲಿ ಬೆಳ್ಳು ಕ್ರಾಸಿಗೆ ಬಂದು ರೀಚ್ ಆಗಿದ್ದೀವಿ. ಸೊ ಇವರು ಎಕ್ಸಾಮ್ ಫೀಸ್ ಕೊಡ್ತಿದ್ದಾರೆ, ಇನ್ನೂ ಎಕ್ಸಾಮ್ ಫೀಸ್ ಕಟ್ಟಿರಲಿಲ್ಲ. ಮತ್ತೆ ಸಿಗೋಣ.